ಮಳವಳ್ಳಿ ಗ್ರಾಮಾಂತರ ಹಾಗೂ ನಗರ ಪೊಲೀಸ್ ಠಾಣೆಯ ವತಿಯಿಂದ ಹೆಲ್ಮೆಟ್ ಸೇರಿದಂತೆ ಸಂಚಾರ ಸುರಕ್ಷಾ ಉಪಕರಣಗಳ ಬಗ್ಗೆ ಜಾಗೃತಿ ಜಾಥಾ ಮೂಡಿಸಲಾಯಿತು.
ಈ ದಿವಸ ಮಳವಳ್ಳಿನಲ್ಲಿ ಆ, ಸಂಚಾರಿ ನಿಯಮಗಳ ಬಗ್ಗೆ ಜನರಲ್ಲಿ ಆ, ತಿಳುವಳಿಕೆಯನ್ನು ಮೂಡಿಸೋ ಸಲುವಾಗಿ ಹೆಲ್ಮೆಟ್ ಜಾಥಾವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ, ಈ ರೀತಿ ಜನರಲ್ಲಿ ಅವೇರ್ನೆಸ್ ಬರಬೇಕು. ಎಲ್ಲರೂ ಜನರು ಹೆಲ್ಮೆಟನ್ನು ಧರಿಸಿ ವಾಹನಗಳನ್ನು ಚಲಾವಣೆ ಚ- ಚಾಲನೆ ಮಾಡಬೇಕು ಮತ್ತು ಅಪಘಾತಗಳನ್ನು ನಿಯಂತ್ರಣ ಮಾಡಬೇಕಂತೇಳಿ ತಿಳುವಳಿಕೆ ಮೂಡಿಸಲಿಕ್ಕೆ ಇವತ್ತು ನಾವು ಈ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ ಮಳವಳ್ಳಿ.
ಎಲ್ಲೆಲ್ಲಿ ಹೋಗ್.
ಈ ಜಾಥಾ ಈ ಕಾಲೇಜಿಂದ ನಾವು ಆ, ತಾಲೂಕ್ ಪಂಚಾಯತಿ ಎ ಸರ್ಕಲ್ಲು ಮುಂದೆ ಹೋಗಿ I B ಸರ್ಕಲ್ವರೆಗೂ ಜಾಥಾ ಮಾಡ್ತೀವಿ.
ಮಾಡಬೇಕಾದ್ರೆ ಜಾಗೃತರಾಗಿರ್ಬೇಕು. ಹಾಗೆ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯತೆಯನ್ನ ವಹಿಸಬಾರ್ದು ಅಂತ ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ಮಳವಳ್ಳಿ ಟೌನ್ ಪೊಲೀಸ್ ಠಾಣೆ ಹಾಗೆ ಮಳವಳ್ಳಿ ಗ್ರಾಮಾಂತರ ಪೊಲೀಸ್ ಠಾಣೆಗಳ ಸಹಯೋಗದೊಂದಿಗೆ ಎಲ್ಲ ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತೆ ಮತ್ತು ಸಂಚಾರಿ ನಿಯಮಗಳ ಬಗ್ಗೆ ಅರಿವನ್ನು ಮೂಡಿಸುವಂತ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಇದು ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ಮಳವಳ್ಳಿ ಗ್ರಾಮಾಂತರ ಪೊಲೀಸ್ ಠಾಣೆ.